Hello friends, good morning. ಇವತ್ತಿನ routine vlogನ ಸ್ಟಾರ್ಟ್ ಮಾಡೋಣ. ಈಗ ಬೆಳಗ್ಗೆ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಅವಲಕ್ಕಿ ಉಪ್ಪಿಟ್ಟು ಎಲ್ಲ ತಿಂದು ಬೇಜಾರಾಗೈತಿ. ನಿನ್ನೆ ಮನೆಯೆಲ್ಲ ಅವೇ ಆಗ್ಯಾವು. ಇವತ್ತು ಚಪಾತಿ ಮಾಡೋಣ ಅಂತದನಿ. ಚಪಾತಿ ಹಿಟ್ಟು ಹಾಕಿಸ್ಕೊಂಡು ಬಂದ ನಾನು ನಿನ್ನೆ. ಆ ಚಪಾತಿ ಹಿಟ್ಟಂದ್ರೆ ಬರೀ ಗೋಧಿ ಹಿಟ್ಟಾದರೆ ಬೆಳಗ್ಗೆ ನೋಡ್ರಿ ಯಾಕೋ ಕತ್ಲು ಕತ್ಲು ಅನ್ಸತಿ. ಬರೀ ಗೋಧಿ ಹಿಟ್ಟಾದರೆ ಹೀಟ್ ಆಕತಿ ನಮಗೆ, ಬೆಳಗ್ಗೆ ಚಪಾತಿ ತಿನ್ನೋದಕ್ಕಾಗಂಗಿಲ್ಲ. ಭಾಳ ದಿವಸ ಆಯ್ತು ನಾನು ಚಪಾತಿನ ಮಾಡೋದು ಬಿಟ್ಟು ಬೆಳಗ್ಗೆ ತಿಂಡಿಗೆ. ಇವತ್ತು ಚಪಾತಿ ಮಾಡೋಣ ಅಂತ ನಾನು, ಯಾಕಂದ್ರೆ ಅದರಲ್ಲಿ ಬೇರೆ ಬೇರೆ ಹಿಟ್ಟೆಲ್ಲ ಮಿಕ್ಸ್ ಆಗಿರ್ತೈತಿ. ರಾಗಿ ಹಿಟ್ಟು ಮತ್ತು ಹೆಸ್ರು ಕಾಳು ಹಾಕಿರ್ತೀನಿ, ಗೋಂಜಾಳ ಹಾಕಿರ್ತೀನಿ, ಆಮೇಲೆ ಕಡಲೆಕಾಳು ಹಾಕಿರ್ತೀನಿ. ಮತ್ತು ಅದೇ ನಾನು ಒಂದು ವ್ಲಾಗಲ್ಲಿ ತೋರಿಸ್ತೀನಿ ನೋಡಿರಿ ನಿಮಗೆ. ಆ ಥರ ಎಲ್ಲ ನಾನು ಎಲ್ಲ ಕಾಳುಗಳನ್ನು ಹಾಕಿ ಮಿಕ್ಸ್ ಮಾಡಿರ್ತೇನೆ. ಇವತ್ತು ಅದನ್ನೇ ಬೆಳಗ್ಗೆ ಚಪಾತಿ ಮಾಡೋಣ ಅಂತ ಅದನ್ನು ತಿಂಡಿಗೆ. ಬರ್ರಿ, ಇವತ್ತಿನ ರೂಟೀನ್ ಹೆಂಗಿರ್ತೈತಿ, ಏನೆಲ್ಲ ಇರ್ತೈತಿ ಅದನ್ನು ಶೇರ್ ಮಾಡ್ಕೊತೀನಿ ನೋಡಿರಿ. ಓಕೆ ನೋಡ್ರಿ, ಇವತ್ತು ಬೆಳಗ್ಗೆ ಫಸ್ಟ್ ಟೈಮ್, ಇವತ್ತು ಇಷ್ಟು ದಿವಸಕ್ಕೆ ಇವತ್ತು ಫಸ್ಟ್ ಟೈಮ್ ನಾನು ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡೋಣ ಅಂತ ಹಿಟ್ಟು ಕಲಸಿಟ್ಟನಿ. ಹಾಗೆ ಪಲ್ಯ ಏನು ಮಾಡೇನಿ ಅಂದ್ರೆ ಬ್ಯಾಳಿ ಪಲ್ಯ ಮಾಡೇನಿ ಎರಡು ಥರ. ಒಂದು ಸತಿ ಬ್ಯಾಳೆ ಬೇಯಿಸ್ಕೊಂಡು ಎರಡು ಟೈಪ್ ಪಲ್ಯ ಮಾಡೇನಿ. ಒಂದು ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಒಂದು ಖಾರ ಪುಡಿ ಹಾಕೀನಿ. ಎರಡು ಥರ ದಾಲ್ ಮಾಡೇನಿ. ಹಾಗೆ ಮಡಕೆ ಕಾಳಿದ್ವು, ಮೊಳಕೆ ಕಟ್ಟಿದವು ಹೆಸ್ರು ಕಾಳು ಮಡಕೆ ಕಾಳು ಎರಡನ್ನೂ ಮಿಕ್ಸ್ ಮಾಡಿ ಪಲ್ಯ ಮಾಡೇನಿ. ನೋಡಿರಿ, ದಾಲ್ ಎರಡು ಥರ ಐತಿ. ಒಂದು ಖಾರ ಪುಡಿ ಹಾಕಿ ತಡ್ಕ ಹಾಕಿ ಮಾಡೇನಿ. ಇದು ಹಸಿಮೆಣಸಿನ್ಕಾಯಿ ಹಾಕಿ ಈರುಳ್ಳಿ ಹಾಕಿ ಮಾಡಿದ್ದು. ನನ್ನ ಮಗನಿಗೆ ಕೆಂಪು ಖಾರ ಪುಡಿ ಹಾಕಿದ್ರೆ ಇಷ್ಟಪಡ್ತಾನೆ ಅವನು. ಹಾಗೆ ಸೌತೆಕಾಯಿ ಕೂಡ ಇದ್ವು ಚಪಾತಿ ಜೊತೆ ತಿನ್ನೋಕ್ಕೆ. ಹಾಗೆ ರೇಷನ್ ನೋಡಿರಿ ತೊಗೊಂಬಂದು ಇಟ್ಟವು ಹಾಗೆ ಅದಾವ, ಹಸ್ ಮಾಡಿಲ್ಲ. ಜೋಳ ಅದನ್ನೆಲ್ಲ ಹಸ್ ಮಾಡಿ ಅಕ್ಸ್ಗೆ ಮರಕ್ಕೆ ಕೊಡ್ಬೇಕು. ಎಲ್ಲ ಈಗ ಹಸ್ ಮಾಡಕ್ಕೆ ರೆಡಿ ಮಾಡಿ ಇಟ್ಟೇನಿ ನೋಡ್ರಿ. ಗ್ಯಾಸಿನ ಕಟ್ಟಿ ಎಷ್ಟು ಗಲೀಜಾಗೈತಿ. ತಿಂಡಿ ಮಾಡ್ಕೊಂಡು ತಿಂದು ಹಸ್ ಮಾಡೋವೆಲ್ಲ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡ್ತೀನಿ ನೋಡ್ರಿ. ಎಲ್ಲ ಆತು ಈಗ, ಎಲ್ಲ ಸ್ವಚ್ಛ ಆತು ನೋಡ್ರಿ. ಈಗ ಬರೀ ನೆಕ್ಸ್ಟ್ ಏನು ಅಂತ ನೋಡೋಣ. ಎಲ್ಲ ಕ್ಲೀನ್ ಆಯಿತು. ಕ್ಲೀನಾಗೈತಿ. ಯಾರಾದರೂ ಮನೆಗೆ ಬರ್ತಾರಂದರೆ ಅಷ್ಟು ಕ್ಲೀನಾಗಿರ್ತೈತೆ ನೋಡ್ರಿ ಮನೆ. ಯಾರೂ ಇಲ್ಲ ಅಂದರೆ ಗಲೀಜು ಮಾಡ್ತಾನೆ. ಎಷ್ಟು ಸಾಧ್ಯ ಆಕತ್ತೋ ಅಷ್ಟು ಕ್ಲೀನ್ ಮಾಡಿರ್ತೀನಿ.
ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ಸಾಯಂಕಾಲ 6:30, 7, 6:30, 6:45 ಆಗಕ್ಕೆ ಕುಂತೈತಿ. ಈಗ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬೆಳಗ್ಗಿಂದ ಭಾಳ ಕೆಲಸ ಇದು. ಹಿಂದೆ ಬಟ್ಟೆ ನೆನೆ ಹಾಕಿದ್ದೆ, ತೊಳೆದಾಕಿದೆ ಅವನು. ಮತ್ತೆಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆದೆ, ಎಲ್ಲನೂ ತೊಳೆದು ಅಡುಗೆನ ಎಲ್ಲ ಆಗಿತ್ತು. ಈಗ ನೈಟ್ ಅಡುಗೆ ಅಷ್ಟೇ, ಏನು ಮಾಡೋದಂತ ಯೋಚನೆ ಮಾಡ್ತಾ ಇದ್ದೀನಿ. ಇವತ್ತು ಬಾತ್ರೂಮ್ ಕ್ಲೀನ್ ಆಯ್ತು, ಸ್ನಾನ ದೇವ್ರ ಪೂಜೆ ಭಾಳ ಲೇಟ್ ಆಯ್ತು ಇವತ್ತು. ಸ್ನಾನ ದೇವ್ರ ಪೂಜೆ ಕೂಡ ಭಾಳ ಲೇಟ್ ಆಯ್ತು. ಈಗ ಟೀ ಮಾಡಿಕೊಂಡು ಕುಡಿದು ದೇವ್ರ ಮುಂದೆ ದೀಪ ಹಚ್ಚಿ ಕೂತ್ಕೊಂಡೇನಿ. ಹಾಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಟೀ ಮಾಡ್ಕೊಂಡು ಕುಡ್ದಾತು. ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ. ನೋಡ್ರಿ, ನಮ್ಮ ಮಾವನ ಮಗ ಮಾಲಿ ಹಾಕಿದ್ದ ಅಯ್ಯಪ್ಪ ಸ್ವಾಮಿಗೆ, ಇದಕ್ಕೆ ಶಬರಿಮಲೆಗೆ ಹೋಗೋದಕ್ಕೆ. ಹಾಗಾಗಿ ಪೂಜೆ ಇಟ್ಕೊಂಡಿದ್ರು. ಅದೆಲ್ಲ ನಾನು ಯಾವತ್ತೂ ನೋಡಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ನಾನು ದೇವಸ್ಥಾನದಲ್ಲಿ ಪೂಜೆ. ಮತ್ತು ನೋಡ್ರಿ, ನಮ್ಮ ಮಾವನ ಮಗ ಮಾಲಿ ಹಾಕಿದ್ದ ಅಂತ ಹೇಳಿದ್ನಲ್ಲ, ಕೂತ್ಕೊಂಡಿದ್ದಾನೆ ಎದುರುಗಡೆ. ಅವನು ಶಬರಿಮಲೆಗೆಲ್ಲ ಹೋದರು. ನಾನು ಕೂಡ ಅಲ್ಲಿ ಹೋಗಿದ್ದೆಲ್ಲ, ಎಲ್ಲ ಫಸ್ಟ್ ಟೈಮ್ ನೋಡಿದ್ದು. ನಾನು ಬರೀ ಅಭಿಷೇಕ ಮಾಡೋದು ಅದು ಇದು ಅಂತ ಎಲ್ಲ ನೋಡ್ತಿದ್ದೆ. ಈ ಥರ ಪೂಜೆ ಮಾಡಿದ್ದನ್ನು ಫಸ್ಟ್ ಟೈಮ್ ನಾನು ನೋಡಿದ್ದು. ಓಕೆ, ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಬರ್ರಿ, ಇವತ್ತಿನ ವ್ಲಾಗ್, routine vlog ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಶಬರಿಮಲೆಗೆ ಹೋಗೋದನ್ನು ನಾನು ಪೂರ್ತಿಯಾಗಿ ವಿಡಿಯೋ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಯಾಕಂದರೆ ನಾನು ಫಸ್ಟ್ ಟೈಮ್ ಅದನ್ನೆಲ್ಲ ನೋಡಿದ್ದು. ಎಷ್ಟು ಚೆನ್ನಾಗಿ ಪೂಜೆ ಮಾಡೋದು, ತುಪ್ಪ ತುಂಬಿಸೋದು, ಅದೆಲ್ಲ ಫಸ್ಟ್ ಟೈಮ್ ನಾನು ನೋಡಿದ್ದು. ಹಾಗಾಗಿ ನನ್ನ ತಲೆಯಲ್ಲಿ ವಿಡಿಯೋ ಮಾಡ್ಬೇಕು ಅನ್ನೋದು ಬರಲೇ ಇಲ್ಲ. ನಾನು ಅದನ್ನು ನೋಡ್ತಾ ನಿಂತ್ಕೊಂಡ್ಬಿಟ್ಟೆ. ಓಕೆ, ಬನ್ನಿ, ಇವತ್ತಿನ ಅಡುಗೆ ಏನು ಅಂತ ನೋಡೋಣ. ಸೊಪ್ಪು ಬೇಳೆ ಸಾರು ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿನಿ. ಇವತ್ತು ತಿಂಡಿಗೆ ಕೊಬ್ಬರಿ ಚಟ್ನಿ, ಆಲೂಗಡ್ಡೆ ಪಲ್ಯ ಮತ್ತು ಪೂರಿ ಮಾಡೋಣ ಅಂತ. ಪ್ರತಿದಿನ ಏನಾದರೂ ತಿಂಡಿ ಜೋಡಿಸ್ಲೇಬೇಕಲ್ಲ, ಹಂಗಾಗಿ ಇವತ್ತು ಪೂರಿ ಮಾಡೋಣ ಅಂತ ಹೇಳಿ ಪೂರಿ, ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ ಮಾಡಿದ್ದೀನಿ. ನೋಡಿರಿ, ಸಾಂಬಾರು ಮಾಡಿದೆ. ನನ್ನ ಮಗನಿಗೆ ಇತ್ತೀಚೆಗೆ ನಾನು ಸಾಗು ಮಾಡ್ತೀನಿ ಪೂರಿಗೆ ಅಂದರೆ ಅವ್ನು ಕೇಳೋದೇ ಇಲ್ಲ. ಅವ್ನಿಗೆ ಕೊಬ್ಬರಿ ಚಟ್ನಿ ಮಾಡಲೇಬೇಕು. ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡಿ ಕೊಬ್ಬರಿ ಚಟ್ನಿ ಮಾಡಿಬಿಡ್ತೀನಿ. ನನಗೆ ಸಾಗು ಇಷ್ಟ. ನಾನು ಸಾಗು ಮಾಡಿದರೆ ಅವ್ನು ಜಗಳ ಮಾಡ್ತಾನೆ, ನನಗದು ಬೇಡ ಅಂತ. ಹಾಗೆ ನೋಡ್ರಿ, ಶುಕ್ರವಾರದ ಪೂಜೆ ಆಗೈತಿ, ಸ್ನಾನ ಪೂಜೆ ಎಲ್ಲ ಆಯಿತು. ತಿಂಡಿ ಮಾಡ್ಕೊಂಡು ನಾವು ಕೂಡ ತಿಂದ್ವಿ ಪೂಜೆ ಎಲ್ಲ ಆದಮೇಲೆ. ಹಾಗೆ ನೋಡ್ರಿ, ಹಪ್ಪಳದ ಹಿಟ್ಟು ಜೋಳದ ಹಿಟ್ಟು ಮಾಡ್ಸೋಕ್ಕೆ ರೆಡಿ ಮಾಡಿ ಹಸ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟನಿ. ಹಾಕಿಸ್ಕೊಂಡು ಬರ್ತಾನ ಹೋಗಿ, ಬೇಗ ಹಾಕಿಸ್ಕೊಂಡು ಬಾರಪ್ಪ ಅಂತ ಹೇಳಿ ಹೇಳಿ ರೆಡಿ ಮಾಡಿಟ್ಟೆ.
ಗುಡ್ ಈವ್ನಿಂಗ್ ಎಲ್ರಿಗೂ. ನೋಡಿರಿ, ಪಾಪಡಿ ಚಟ್ನಿ, ಇದು ಪುದೀನ ಚಟ್ನಿ ಮಾಡಿರ್ತಾರಲ್ಲ, ಅದು ಪಾಪಡಿ ಚಟ್ನಿ ತಿಂದ್ವಿ. ಈಗ ಈ ಕಡೆಗೆ ಹಾಲು ಕಾಯಕ್ಕಿಟ್ಟನಿ, ಈ ಕಡೆಗೆ ಚಾಕಿಟ್ಟನಿ. ನೋಡಿರಿ, ಆರ್ಗ್ಯಾನಿಕ್ ಬೆಲ್ಲ, ಬೆಲ್ಲದ ಪೌಡ್ರ್ ತೋರಿಸ್ತೇನೆ ನೋಡ್ರಿ, ಅಲ್ಲಿ ಐತಿ. 1 kg ತಂದಿದ್ದೆ, ಇನ್ನೂ ಅಷ್ಟೈತೆ ನೋಡಿರಿ. ಬೆಲ್ಲದ ಪುಡಿ, ಆರ್ಗ್ಯಾನಿಕ್ ಬೆಲ್ಲ ಇದು. ಚಹಾ ಸೋಸ್ಕೊಂಡು ಹಿಂಗೆ ಇದನ್ನು ಕೈ ಆಡ್ಕೋಬೇಕು. ಕುದಿಯೋ ಚಹಾದಾಗ ಹಾಕಿಬಿಟ್ರೆ ಇದು ಆರ್ಗ್ಯಾನಿಕ್ ಬೆಲ್ಲ ಏನೈತಲ್ಲ, ಕುದಿಯೋ ಮುಂದೆ ಹಾಕಿದ್ರೆ ಚಹಾ ಒಡೆದು ಬಿಡ್ತೈತಿ. ಈ ರೀತಿ ಕಪ್ಪಲ್ಲಿ ಹಾಕ್ಕೊಂಡು ಸೋಸ್ಕೊಂಡು ಕುಡಿಬೇಕು ಇದನ್ನ, ಟೀ ಪುಡಿ ಹಾಲು ಮಳಸಿ.
ಹಾಯ್, ಬೆಳಗ್ಗೆಯಿಂದ ನನ್ನ routine vlog ಹೆಂಗಿತ್ತು ಅಂತ ನೋಡ್ಕೊಂಬಂದ್ರಿ. ನಿನ್ನೆ ಮಾರ್ನಿಂಗ್ ಮತ್ತು ಇವತ್ತು ಮಾರ್ನಿಂಗ್ ಅಷ್ಟೇ ವಿಡಿಯೋ ಮಾಡಿದ್ದೆ ನಾನು. ಸ್ವಲ್ಪನೇ ವಿಡಿಯೋ ಮಾಡಿದೆ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಹಿಟ್ಟನ್ನು ಹಾಕ್ಸೋಕೆ ಕಳ್ಸೀನಿ, ಜುಲೀಮಿ ಮಾಡಿ ಕಳ್ಸೀನಿ ಇವತ್ತು. ನಾಳೆ, ಇವತ್ತು ಹೋಳಿ ಹುಣ್ಣಿಮೆ, ನಾಳೆ ನಮ್ಮೂರಲ್ಲಿ ಬಣ್ಣ ಆಡ್ತಾರೆ. ನಾಳೆ ಬಣ್ಣ ಆಡಿದರೆ, ಗ್ಯಾಸ್ ಆಫ್ ಮಾಡಿ ನನ್ನದು. ನಾಳೆ ಬಣ್ಣ ಆಡಿದರೆ ಬ್ಯಾಳೆ ಹಾಕಿ ಹೋಳ್ಗೆ ಮಾಡ್ಬೇಕು. ಮಾಡೋದು ಬೇಡ, ನಾವು ಯಾರು ಊಟ ಮಾಡಲ್ಲ ಅಂತ ನನ್ನ ಮಗನ ಹೇಳಕತ್ತಾನ, ನಮ್ಮ ಮನೆಯವ್ರು ಹೇಳಕತ್ತಾರೆ. ನೋಡೋಣ, ಮಾಡೋದಾದರೆ ಸ್ವಲ್ಪ ಮಾಡ್ತಾನೆ, ಇಲ್ಲ ಅಂದ್ರಿಲ್ಲ. ಒಂದು 7-8 ಹೋಳಿಗೆ ಅಷ್ಟು ಮಾಡ್ತಾನೆ ಮಾಡಿದರೆ, ಇಲ್ಲದ್ರೆ ಬೇಡ. ಅವ್ರು ಊಟ ಮಾಡಲ್ಲ ಅಂದ್ರೆ ಮತ್ತೆ ಇನ್ನೆಂತ ಮಾಡೋದು ಅದನ್ನು. ಅದಕ್ಕೆ ನೋಡ್ತೀನಿ, ಮಾಡಲಿಲ್ಲದ್ರೆ ಇಲ್ಲ, ಬೇರೆ ಏನಾದರೂ ಪಾಯಸ ಗೀಸ ಮಾಡಿ ಎಡೆ ಮಾಡ್ತಾನೆ. ಮತ್ತೇನು ಮಾಡ್ಬೇಕು, ಏನಾದರೂ ಒಂದು ಮಾಡ್ಬೇಕಲ್ಲ. ಹಾಗಾಗಿ ಹಪ್ಪಳಕ್ಕೊಂದು ಹಾಕಿಸ್ಕೊಂಡು ಬಂದರೆ ಒಂದಿನ ಹಪ್ಪಳ ಮಾಡಿಬಿಡ್ತಾನೆ. ಇನ್ನೊಂದು ದಿವಸ ಊರಿಗೆ ಹೋಗಿ ಬರೋದೈತಿ, ಅಷ್ಟರೊಳಗೆ ಈ ಅಕ್ಕಿ ಹಪ್ಪಳ ಮಾಡಿ ಮುಗಿಸ್ಕೊಳ್ಳೋಣ ಅಂತ ಅದನಿ. ನೋಡೋಣ ಹೆಂಗಾಕತಿ ಅಂಥೇಳಿ. ಓಕೆ, ಬೆಳಗ್ಗಿಂದ ನನ್ನ routine vlog ಮತ್ತು ನಿನ್ನೆದು ಇವತ್ತಿಂದ 2 ದಿನದ ವಿಡಿಯೋ ಐತಿ ಇದ್ರಾಗ ನೋಡ್ಕೊಂಬಂದ್ರಲ್ಲ, ಇಷ್ಟೇ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ.